ಊರಾಗ ಏನ್ ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ಇದನ್ನ? ಅಲ್ರಿ ಇದನ್ನ. ಇನ್ನೊಮ್ಮೆ ಇವ ಇದು ಊರಾಗ ಕಳ್ಳತನ ಮಾಡಿದ್ದ, ಜೋಳದ ಗುಡಗ ಬೆಂಕಿನ ಇಟ್ಟಿದ್ದನ್ರಿ. ಅವತ್ತು ನೀವು ತಪ್ಪು ಮಾಡಿದ್ರಿ. ಇವ ಅವತ್ತಿಗೆ ಇವನ ಕೈ ಕಾಲು ಮುರಿದು ಬಿಟ್ಟಿದ್ರೆ ಸೂಕ್ ಹಾಕಿದ್ರಿ. ಆದ್ರ ಇವ ಮಾಡ ತಪ್ಪಿಗೆ ನೀವು ದಂಡ ವಿಧಿಸಿದ್ರು ನೋಡ್ರಿ. ಇಷ್ಟು ಸಾಲದು ಅಂತ ತಿಳಿದು ಮತ್ತೆ
ನನಗೆ ಬೆಲೆ ಇದೆ ಹೊರತು ಸುಳ್ಳಿನ ಸಂತೆ ಕಟ್ಟುವವನಿಗೆ ಶಿಕ್ಷೆ ಎಂದಿಗೂ ತಪ್ಪಿದ್ದಲ್ಲ. ನೀ ಮಾಡಿದ ಅಪರಾಧ ಸತ್ಯವೋ ಸುಳ್ಳು ಎಂಬುದು ಸುಳ್ಳು ಸುಳ್ಳು ನಿನ್ನ ಬಾಯಿಂದಲೇ ನೀನೇ ಬೊಗಳು.
ಅವ್ರ ಬಾಯಿಂದ ಏನ್ ಕೇಳ್ತೀರಿ ಇದನ್ನ? ಅಲ್ರಿ ದೇವಿ, ನಿಮ್ಮ ಮುಂದೆ ಯಾರು ಸುಳ್ಳು ಹೇಳ್ತಾರನ್ರಿ? ಈ ಸುತ್ತು 40 ಹಳ್ಳಿಯ ಜನ ನಿಮ್ಮ ಹತ್ರ ಬಂದು ನ್ಯಾಯ ಕೇಳ್ತೈತ್ರಿ ಅಪ್ಪ. ನೀವು ನ್ಯಾಯ ಹೇಳಿದ್ಮೇಲೆ ಮುಗಿದು ಹೋಯ್ತು. ಸಾಕ್ಷಾತ್ ಆ ದೇವರ ನ್ಯಾಯ ಹೇಳಿದಂಕ ಈ ನಿಮ್ಮ ಮರಿತನ ಹುಟ್ಟಿದ್ದ ಈ ಸುತ್ತು 40 ಹಳ್ಳಿ ಜನರ ನ್ಯಾಯ ಹೇಳಕ್ ಹುಟ್ಟೈತಿ. ಅಲ್ರಿ ದೇವಿ, ನಿಮ್ಮನ್ನ ಹಿಡಿದು ಆ ನಿಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ಹೇಳುತ್ತಾ ಬಂದ ಮನಿತನವಿದು. ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರು. ಇಂಥ ನಾಡಿಗೆ ನಿಮ್ಮಂತ ದಣಿಯರು ಹುಟ್ಟಿದ್ದದು ನಮ್ಮ ಪುಣ್ಯ ಅಂತ ನಾವು ತಿಳಿದೀವ್ರಿ ಅಪ್ಪ, ನಾವು ತಿಳಿದೀವ್ರಿ. ಆದ್ರ ನಿಮ್ಮಂಥವರ ಮನಿತನ ಈ ನಾಡಿನೊಳಗ ಜೀವಂತವಾಗಿರುವವರೆಗೂ ನಮ್ಮಂತ ಬಡವರು, ಪಾಪಿ, ಪರದೇಶಿ.